ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ನಾನು ಇವತ್ತು ಒಂದು ವಿಡಿಯೋನ ಶೇರ್ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಮ್ಮ ರೂಮಲ್ಲಿ ಇಷ್ಟೊಂದೆಲ್ಲ ಕಸ ಇದೆ. ಜೊತೆಗೆ ನಮ್ಮದು ರೂಮು ತುಂಬಾ ದೊಡ್ಡದು. ಮತ್ತು ತಲೆ ಬಾಚಬೇಕಾದ್ರೆ ಈ ರೀತಿ ಕೂದಲೆಲ್ಲ ಸಿಕ್ಕಾಪಟ್ಟೆನೇ ಉದುರುತ್ತೆ. ಅಂದರೆ ನಾನು ನನ್ನ ಮಗಳು ತಲೆ ಬಾಚಬೇಕಾದ್ರೆ ಸಿಕ್ಕಾಪಟ್ಟೆ ಕೂದಲುಗಳು ಉದುರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು. ನಾನು ಆನ್ಲೈನಲ್ಲಿ ಒಂದು ಪ್ರಾಡಕ್ಟನ್ನು ತರಿಸಿದ್ದೆ. ಅಂದರೆ ಸುಮಾರು ದಿನ ಆಯಿತು ನಾನು ತರಿಸಿ. ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತಂದರೆ ರೂಮನ್ನು ಕ್ಲೀನ್ ಮಾಡೋದಕ್ಕಂತೂ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಅದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡೋಣ, ನಿಮ್ಗಳಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಿರೋದಷ್ಟೇ. ತೋರಿಸ್ತೀನಿ ನೋಡಿ, ಅದರಲ್ಲಿ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ನಾನೊಂದು ಈ ಒಂದು ವೈಪರ್ನ ನಾನು ತರಿಸಿದ್ದೆ. ಅಂದರೆ ಸುಮಾರು ಆಗಲೇ 6 ತಿಂಗಳಾಯಿತು ತರಿಸಿ. ನಾನು ವ್ಲಾಗ್ಗಳನ್ನು ತೋರಿಸೋಣ ಅಂತ ಅನ್ಕೋತೀನಿ, ಬಟ್ ಆಗ್ತಿರಲಿಲ್ಲ. ಅಂದರೆ ವಿಡಿಯೋ ನಾನು ಟೆರೆಸ್ ಗಾರ್ಡನ್ ವಿಡಿಯೋ ಜಾಸ್ತಿ ಮಾಡೋದ್ರಿಂದ ಈ ಥರ ವಿಡಿಯೋ ಮಾಡೋದಕ್ಕೆ ಒಂದು ಸ್ವಲ್ಪ ಆಗ್ತಿರಲಿಲ್ಲ. ಮತ್ತು ಟ್ರೈಪಾಡು ಇಲ್ಲದೇ ಇದ್ದಿದ್ದ ಕಾರಣ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ಟ್ರೈಪಾಡ್ ಕೂಡ ತೊಗೊಂಬಂದಿದ್ದೀನಿ ನಾನು, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅದನ್ನು. ಈ ಒಂದು ವೈಪರ್ ಬಂದು ಎಷ್ಟು ಈಸಿಯಾಗಿ ಕ್ಲೀನ್ ಆಗುತ್ತೆ ಅಂದರೆ ಧೂಳು ಸಹಿತ ಮೇಲೇಳಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಬೋದು ಸ್ನೇಹಿತರೆ. ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದಿದ್ದು. ಕ್ವಾಲಿಟಿ ಅಂತೂ ಸೂಪರು ಮಾತ್ರ. ಇದು 299ಗೇನೋ ನನಗೆ ಸಿಕ್ಕಿದ್ದು, ಆಫರಲ್ಲಿತ್ತು ಅಂದ್ಬಿಟ್ಟು ತರಿಸ್ಕೊಂಡೆ. ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ, 6 ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಈಗ ನೋಡ್ಕೊಳ್ಳಿ, ನಾನು ಈ ಕಸನ ಎಳಿತೀನಿ, ಅದು ಹೆಂಗೆ ಕ್ಲೀನಾಗಿ ನೀಟಾಗಿ ಒಂದೇ ಒಂಚೂರು ಕಸ ಇಲ್ದಿದ್ದಂಗೆ ಹೆಂಗೆ ಬರುತ್ತೆ ನೋಡಿ. ನಿಮ್ಗೆ ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಿರೋದಷ್ಟೇ. ಈಗ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ ಕಸ. ನೋಡಿ ನೋಡಿ ಎಷ್ಟು ನೀಟಾಗಿ, ಧೂಳು ಸಹಿತ ಕೆಳಗಡೆ ಬಿಡೋದಿಲ್ಲ, ಅಷ್ಟು ನೀಟಾಗಿ ಕ್ಲೀನಾಗುತ್ತೆ. ನಾನು ಇದು ಒಂದು 2 ಡೇಸ್ ಮೇಲಾಯಿತು, ಅಂದರೆ 3 ದಿನ ಆಯಿತು ನಾನು ಕ್ಲೀನ್ ಮಾಡಿ. ಹಂಗಾಗಿ ಇವತ್ತು ತಡಿ ಈ ವೈಪರ್ದೊಂದು ವಿಡಿಯೋ ಮಾಡೋಣ, ನಿಮ್ಮ ಜೊತೆಗೆ ಶೇರ್ ಮಾಡುವ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದು. ಇಲ್ಲಿ ನೋಡಿ ನೋಡಿ ಹತ್ರದಿಂದ ತೋರಿಸ್ತೀನಿ ನೋಡಿ. ಕೂದಲು ಫ್ಯಾನ್ ಆನ್ ಮಾಡ್ತೀವಲ್ವ, ಗಾಳಿಗೆ ಸಿಕ್ಕಾಪಟ್ಟೆ ತೂರಿರುತ್ತೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ ನೋಡಿ. ಮನೆ ದೊಡ್ಡದಾಗಿರೋರು ಮತ್ತು ರೂಮ್ ದೊಡ್ಡದಾಗಿರೋರು ಈ ಥರದ್ದು ವೈಪರ್ನ ಯೂಸ್ ಮಾಡ್ಬೋದು. ಕ್ವಾಲಿಟಿ ಅಂತೂ ಸೂಪರಾಗಿದೆ ಮಾತ್ರ. ನನಗಂತೂ ಭಾಳ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನಿಜ ವರ್ತ್ ಅಮೌಂಟ್ಗೆ ಒಂದು ಒಳ್ಳೆ ಕ್ವಾಲಿಟಿ ವೈಪರು ಸಿಗುತ್ತೆ ಸ್ನೇಹಿತರೆ, ತಗೋಬೋದು ನೀವು. ನನಗಂತೂ ಎಷ್ಟು ಯೂಸ್ ಆಗುತ್ತೆ ಅಂತಂದರೆ, ನನಗೆ ರೂಮ್ನ ನಾನು ಕ್ಲೀನ್ ಮಾಡಬೇಕಾದ್ರೆ ಒಂದು ಅರ್ಧ ಗಂಟೆಗೆ ನಾನು ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ನಮ್ಮದು ಸ್ವಲ್ಪ ರೂಮ್ ದೊಡ್ಡದಿರೋದ್ರಿಂದ ನಮ್ಮದು ಮಾಸ್ಟರ್ ಬೆಡ್ರೂಮ್ ಇರೋದ್ರಿಂದ ಒಂದು ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಹಿಂಸೆ ಆಗುತ್ತೆ, ಲೇಟ್ ಆಗುತ್ತೆ. ಬಟ್ ನನಗೆ ಈ ಒಂದು ವೈಪರ್ ತೊಗೊಂಡಿರೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಹೆಂಗೆ ಎಳ್ಕೊಂಡೋಗಿಬಿಡುತ್ತೆ ಅಂದರೆ ಧೂಳು ಸಹಿತ ಮೇಲೆ ಏಳಲ್ಲ. ನಂಗೆ ಅದೇ ಒಂದು ಖುಷಿಯಾಗೋದು. ಅದಕ್ಕೆ ಇದು ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾಯಿರೋದು. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ತಗೋಬೋದು, ತುಂಬಾ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ನೋಡಿ ಎಷ್ಟು ನೀಟಾಗಿ ಎಳ್ಕೊಂಬಂದ್ಬಿಡುತ್ತೆ, ಗಾಳಿಗೆ ಒಂದು ಚೂರು ತೂರಲ್ಲ ಸ್ನೇಹಿತರೆ. ನನಗಂತೂ ಭಾಳನೇ ಖುಷಿ ಆಯಿತು. ಹಾಗಾಗಿ ಇದು ನಿಮಗೆ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಿರೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.